ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ಸಮಾಜದಿಂದ ಬೇರಾಗಿದ್ದೇವೆ, ಕುಟುಂಬದಿಂದ ಬೇರೆಯಾಗಿದ್ದೇವೆ, ನಮ್ಮವರಿಂದ ಬೇರೆಯಾಗಿದ್ದೇವೆ. ಕಾರಣ ಇಂದಿನ ನಮ್ಮನ್ನೆಲ್ಲ ಬೇರ್ಪಡಿಸಿರುವಂತಹ ಈ ವಸ್ತು. ಅದಕ್ಕಾಗಿ ನಾವು ಒಂದು ಮೊಬೈಲ್ ಬಿಡಿ, ಪುಸ್ತಕ ಇಡಿ ಎಂಬುವಂತಹ ಒಂದು ಆಯೋಜನೆಯನ್ನು ರೂಪಿಸಿದ್ದೇವೆ. ಪುಸ್ತಕ ಓ ಮನಸೇ ತುಸು ನಿಧಾನಿಸು. ಬಂಧುಗಳೇ, ಪುಸ್ತಕದ ಹೆಸರು ಎಷ್ಟು ಅದ್ಭುತವಾಗಿದೆ ಅಲ್ವಾ? ಇದನ್ನು ಬರೆದಂಥವರು ನಮ್ಮ ಉಡುಪಿಯ ಖ್ಯಾತ ಮನೋವೈದ್ಯರಾದಂತಹ ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು. ಮನಸ್ಸಿನ ಗೊಂದಲಗಳಿಗೆ, ಮನಸ್ಸಿನ ಸಮಸ್ಯೆಗಳಿಗೆ, ಮನಸ್ಸಿನ ನೋವುಗಳನ್ನು ಬೇರೆಯವರಲ್ಲಿ ಹೇಳಿಕೊಳ್ಳಲಾಗದಂತಹ ಸ್ಥಿತಿಯಲ್ಲಿರುವಂತಹ ಲಕ್ಷಾಂತರ ಜನರ ಬದುಕಿನಲ್ಲಿ ಪ್ರೇರಣೆಯನ್ನು ನೀಡಿದಂತಹ ಈ ಮಹಾನ್ ವ್ಯಕ್ತಿ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಎಲ್ಲ ಪುಸ್ತಕಗಳು ಕೂಡ ಒಂದೊಂದು ರೀತಿಯ ಮನಸ್ಸಿಗೆ ಸಾಂತ್ವನವನ್ನು ನೀಡುವಂಥದ್ದು. ಈ ಓ ಮನಸ್ಸೇ ತುಸು ನಿಧಾನಿಸು ಪುಸ್ತಕವು ನಮ್ಮನ್ನು ನಾವು ಅರ್ಥೈಸಿಕೊಳ್ಳಲು, ನಮ್ಮ ಬದುಕನ್ನು ನಾವು ಸುಂದರವಾಗಿಸಿಕೊಳ್ಳಲು, ನಮ್ಮನ್ನು ನಾವು ಪ್ರೀತಿಸಲು ಕಾರಣವಾಗುವಂತಹ ಪುಸ್ತಕ. ಪುಸ್ತಕದ ಪ್ರತಿಯೊಂದು ಹಂತದಲ್ಲಿಯೂ ನಮ್ಮನ್ನು ಕಣ್ತೆರೆಸುತ್ತಾ ಹೋಗುತ್ತದೆ. ಇಂತಹ ಪುಸ್ತಕವು ನಮ್ಮನ್ನು ನಮ್ಮ ಬಾಲ್ಯದ, ನಮ್ಮ ಯೌವನ ವ್ಯವಸ್ಥೆಯ, ನಮ್ಮ ದಾಂಪತ್ಯ ಜೀವನದ, ನಮ್ಮ ವೃದ್ಧಾಪ್ಯ ವ್ಯವಸ್ಥೆಗಳ ಕುರಿತಾದಂತಹ ಪುಸ್ತಕಗಳಿದ್ದಾವೆ. ವೃದ್ಧಾಪ್ಯದಲ್ಲಿ ನಮ್ಮನ್ನು ನಾವು ಎಷ್ಟು ಪ್ರೀತಿಸಿಕೊಳ್ಳಬೇಕು, ಅರ್ಥೈಸಿಕೊಳ್ಳಬೇಕೆಂಬುವಂತಹ ವಿಷಯ ಇದರಲ್ಲಿ ಅಡಕವಾಗಿದೆ. ಈ ಪುಸ್ತಕವನ್ನು ದಯಮಾಡಿ ಎಲ್ಲರೂ ಕೊಂಡುಕೊಳ್ಳುವ, ಎಲ್ಲರೂ ಓದುವ, ಎಲ್ಲರೂ ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ ಕಟಿಬದ್ಧರಾಗೋಣ. Thank you.